ನನ್ನ ಹೆಸರು ವಿಶ್ವನಾಥ್, ಸ್ಟೇಟ್ ಯೂತ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ, ಅಖಿಲ ಭಾರತ ಹಿಂದೂ ಮಹಾಸಭಾ. ಸ್ನೇಹಿತರೆ, ಕರ್ನಾಟಕದ ಯುವಜನತೆ, ಸಮಯ ಬಂದಾಗಿದೆ. ಕರ್ನಾಟಕದ ಅತಿ ದೊಡ್ಡ ಶಕ್ತಿ ಯುವಶಕ್ತಿ. ಯುವಶಕ್ತಿಯನ್ನು ಒಗ್ಗೂಡಿಸುವಂತಹ ಶಕ್ ಸಮಯ ಇವತ್ತಿನ ದಿವಸ ಬಂದಾಗಿದೆ. ನಾವುಗಳು ನಿಮ್ಮ ಹಳ್ಳಿಗೆ, ನಿಮ್ಮ ಜಿಲ್ಲೆಗೆ, ನಿಮ್ಮ ತಾಲೂಕಿಗೆ ನಾವು ಬರ್ತೀವಿ. ನಮ್ಮ ಜೊತೆ ನೀವೆಲ್ಲರೂ ಕೈ ಜೋಡಿಸಿ ಒಂದು ಬಲಿಷ್ಠವಾದ ಹಿಂದೂ ಯುವ ಸೇನೆಯನ್ನು ಕಟ್ಟೋಣ ನಮ್ಮ ಕರ್ನಾಟಕದಲ್ಲಿ. ಹಾಗೂ ನಮ್ಮ ಹಿಂದೂ ಪರ ಎಲ್ಲ ಕಾರ್ಯಕ್ರಮಗಳನ್ನು ಇನ್ನು ಮುಂದೆ ಹಮ್ಮಿಕೊಳ್ಳೋಣ. ಇನ್ನು ಮುಂದೆ ಹಿಂದೂ ಮಹಾಸೇನೆ, ಹಿಂದೂ ಯುವ ಸೇನೆ ಕರ್ನಾಟಕದಲ್ಲಿ ಅತ್ಯಂತ ಬಲಿಷ್ಠವಾಗಿ ಕಾರ್ಯರೂಪಕ್ಕೆ ಬರುತ್ತೆ. ಹಾಗೂ ಸಂಘಟನಾ ದೃಷ್ಟಿಯಿಂದ ನಾವು ಇಡೀ ರಾಜ್ಯವನ್ನು ಪ್ರವಾಸ ಕೈಗೊಳ್ತಾ ಇದ್ದೀವಿ. ಇಡೀ ರಾಜ್ಯ ಪ್ರವಾಸ ಕೈಗೊಂಡು ಸಂಘಟನೆಯನ್ನು ಬಲಿ ಬಲಪಡಿಸಿ ಹಿಂದೂ ಯುವಕರನ್ನ ಒಟ್ಟುಗೂಡಿಸಿ ಇನ್ನು ಮುಂದಕ್ಕೆ ಕರ್ನಾಟಕದಲ್ಲಿ ಯಾವುದೇ ಹಿಂದೂಗೆ ಅನ್ಯಾಯ ಆದ್ರೆ ನಾವು ಇದೀವಿ ಅನ್ನೋ ಒಂದು ಅಭಿಯಾನ ಈ ಮುಖಾಂತರ ಎಲ್ಲರಿಗೂ ತಿಳಿಸಕ್ಕೆ ಇಚ್ಛೆ ಪಡ್ತೀವಿ.
ಒಂದು ಮಗು ಸಾಕು. ಯಾಕೆ? ಅಯ್ಯೋ ಅವ್ರನ್ನ ಓದ್ಸಕ್ ಕಷ್ಟ, ಎಲ್ಲ ಒಂದೊಂದ್ ಮಗುನ ಇಟ್ಕೊಳ್ಳಿ, ಡಜನ್ ಇರ್ತಾರೆ. ಹೆಣ್ಮಕ್ಳಾದ್ರೂ ಅವ್ರಿಗೆ ಕೊಡ್ಬೇಕು, ಗಂಡ್ ಮಕ್ಳಾದ್ರೂ ಅವರಿಂದ ತಗೋಬೇಕು. ನಮ್ಮ ಮಕ್ಳು ಅವ್ರದೇ, ನಮ್ಮ ಆಸ್ತಿನೂ ಅವ್ರದೇ. ಏನ್ ಮಾಡ್ಬೇಕು ಹೇಳಿ?
ಲಾಸ್ಟ್ ಹತ್ತು ವರ್ಷದಲ್ಲಿ ಐದು ಲಕ್ಷ ಮಕ್ಕಳು. ಎಲ್ಲಿ ಬಾಂಗ್ಲಾದೆಲ್ಲೋ ಒಂದು ಪೇಪರಲ್ಲಿ ನಾನು ನೋಡಿದೆ, ಒಂದು ಈ ಏರಿಯಾದಲ್ಲಿ ಹತ್ತು ವರ್ಷಕ್ಕೆ ಐದು ಲಕ್ಷ ಮಕ್ಕಳು. ನಮ್ಮವರು ಒಂದು ಮಕ್ಕಳು ಸಾಕು. ಏನ್ ಮಾಡ್ಬೇಕು ಕೊನೆಗೆ? ಅದೇ ಹೇಳಿದ್ನಲ್ಲ, ಗಂಡಾಗ್ಲಿ ಹೆಣ್ಣಾಗ್ಲಿ ಅವ್ರಿಗೆ ಕೊಡ್ಬೇಕು, ಆಸ್ತಿನೂ ಅವ್ರಿಗೆ ಕೊಡ್ಬೇಕು, ನಾವು ಖಾಲಿ ಕೈಯಲ್ಲಿ ಹೋಗ್ಬೇಕು.
ಅಖಿಲ ಭಾರತ ಹಿಂದೂ ಮಹಾಸಭಾ ಹಿಂದೂ ಜನದ ಸಂರಕ್ಷಣಕ್ಕೋಸ್ಕರ ಕರ್ನಾಟಕ ಸ್ಟೇಟ್ ಅಖಿಲ ಭಾರತ ಹಿಂದೂ ಮಹಾಸಭಾ ಯೂತ್ ಹಿಂದೂ ಮಹಾಸೇನಾ ರೂಪ ಮಾಡ್ತೀವಿ.
ಇವತ್ತಿನಿಂದ ಪ್ರಾರಂಭವಾಗಿದೆ. ಸೊ ಇದನ್ನ ನಾವು ರಾಜ್ಯಾದ್ಯಂತ ನಾವು ಪ್ರವಾಸ ಕೈಗೊಂಡು ಹಿಂದೂ ಯುವಕರಲ್ಲಿ ಜಾಗೃತಿ ಮೂಡಿಸಿ, ಹಿಂದೂ ಯುವಕರು ಹೆಚ್ಚಿನ ರೀತಿಯಲ್ಲಿ ಬಂದು ಸದಸ್ಯ ಸದಸ್ಯತ್ವನ ಪಡ್ಕೊಂಡು ಹಿಂದೂ ಮಹಾಸಭಕ್ಕೆ ಶಕ್ತಿ ತುಂಬೋ ಕೆಲಸವನ್ನು ಮಾಡಬೇಕು. ಹಾಗೂ ಹಿಂದೂ ವಿರೋಧವಾಗಿ ಇನ್ನು ಮುಂದೆ ರಾಜ್ಯದಲ್ಲಿ ಯಾವುದೇ ಸಣ್ಣ ಪುಟ್ಟ ವಿಚಾರ ತೊಂದರೆಗಳು ಆದ್ರೆ ಹಿಂದೂ ಮಹಾಸೇನೆ ರಾಜ್ಯ ಜನತೆ ಜೊ- ಜೊತೆ ಸದಾ ನಿಂತಿರುತ್ತೆ ಅಂತ ಹೇಳಲಿಕ್ಕೆ ನಾನು ಈ ಮುಖಾಂತರ ಇಷ್ಟಪಡ್ತೀನಿ.
ಹಾಂ ಸರ್, ಹೇಳಿ ಸರ್.
ಸ್ವಾತಂತ್ರ್ಯ ಪೂರ್ವ ಮಹಾಸಂಘಟನೆ ಆಗಿರ್ತಕ್ಕಂಥ ಅಖಿಲ ಭಾರತ ಹಿಂದೂ ಮಹಾಸಭಾ ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ನರಮೇಧವನ್ನು ಅತ್ಯಂತ ಬಲವಾಗಿ ಖಂಡಿಸುತ್ತಾ ಈಗ ಹೊಸ ಕಾರ್ಯಕ್ರಮವೊಂದನ್ನು ರೂಪಿಸಿದೆ. ರಾಷ್ಟ್ರಧರ್ಮ ಈ ನೆಲದ ಧರ್ಮ, ಗೋಧರ್ಮ ನಮ್ಮ ಧರ್ಮ ಮತ್ತು ಶಾಶ್ವತವಾಗಿರ್ತಕ್ಕಂಥ ಸನಾತನ ಧರ್ಮ ಪರಂಪರೆಯ ರಕ್ಷಣೆಯನ್ನು ಮಾಡುವುದಕ್ಕೋಸ್ಕರವಾಗಿ ಕರ್ನಾಟಕದಾದ್ಯಂತ ಹಿಂದೂ ಮಹಾಸೇನೆಯನ್ನು ರಕ್ಷಣೆಯನ್ನು ಮಾಡ್ತಾ ಇದೆ, ರಚನೆಯನ್ನು ಮಾಡ್ತಾ ಇದೆ. ಇದರ ಮುಖ್ಯ ಉದ್ದೇಶ ನಮ್ಮ ಸಂಸ್ಕೃತಿ, ಸದಾಚಾರ, ಸಂಪ್ರದಾಯ, ಸನ್ನಡತೆ, ಸದ್ಧರ್ಮ ಇವುಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ನಮ್ಮ ಹೆಣ್ಣು ಮಕ್ಕಳನ್ನು ಬೇರೆಯ ಧರ್ಮಕ್ಕೆ ಮತಾಂತರ ಮಾಡುವಂತಹ, ಮೋಸ ಮಾಡುವಂತಹ ಕೃತ್ಯಗಳಿಂದ ಸಂರಕ್ಷಣೆ ಮಾಡುವಂಥದ್ದು, ನಮ್ಮ ಸಂಸ್ಕೃತಿ, ಪೂಜೆ, ಆಚಾರ ವಿಚಾರಗಳೇನಿದೆ ಇವುಗಳ ವಿರುದ್ಧವಾಗಿ ಯಾರೇ ಅನ್ಯಾಯದ ಮಾತುಗಳನ್ನು, ಅವಹೇಳನ ಮಾತುಗಳನ್ನು ಮಾಡಿದರೆ ಅದನ್ನು ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ಮಾಡೋದಕ್ಕೋಸ್ಕರವಾಗಿ ಹಳ್ಳಿ ಹಳ್ಳಿಯಲ್ಲಿ, ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ವ್ಯಾಪಕವಾಗಿರ್ತಕ್ಕಂಥ ಮಹಾ ಸಂಘಟನೆಯಾಗಿ ಹಿಂದೂ ಮಹಾ ಸೇನೆಯನ್ನು ರಚನೆ ಮಾಡಿ ಆ ಮೂಲಕವಾಗಿ ಸನಾತನ ಧರ್ಮ ಪರಂಪರೆಯನ್ನು ಸಂರಕ್ಷಣೆ ಮಾಡುವುದಕ್ಕೆ ಈಗ ನಾವು ಸಿದ್ಧರಾಗಿದ್ದೇವೆ, ಬದ್ಧರಾಗಿದ್ದೇವೆ.
ಇದಕ್ಕೆಲ್ಲ ರೂಪುರೇಷೆಗಳನ್ನ ರೆಡಿ ಮಾಡಿದ್ದೀವಿ ಸರ್ ರಾಜ್ಯಾದ್ಯಂತ ಸಂಚಲನ.
ಮಾಡೋಕ್ಕೆ
ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸ್ವಾಮಿ ಚಕ್ರಪಾಣಿ ಮಹಾರಾಜರವರು ಈಗಾಗಲೇ ಇದಕ್ಕೆ ರೂಪುರೇಷೆಯನ್ನು ಸಿದ್ಧಪಡಿಸಿದ್ದಾರೆ. ಸಾವರ್ಕರ್ ಅವರು ಇದರ ಸಂಸ್ಥಾಪನೆ ಮಾಡಿದಾಗಲೇ ಇಂತಹ ರೂಪುರೇಷೆಯನ್ನು ಮಾಡಿದ್ದಾರೆ. ಅದನ್ನೇ ಪರಿಷ್ಕರಣೆ ಮಾಡಿ ಈ ಕಾಲಘಟ್ಟಕ್ಕೆ ಹೊಂದಿಕೆ ಆಗ್ತಕ್ಕಂಥ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಆಲೋಚನೆಗಳನ್ನು ಮಾಡಿ ಈಗ ನಾವು ಮುನ್ನಡೆದಿದ್ದೇವೆ. ವ್ಯಾಪಕವಾಗಿ ಸಂಚಾರ ಮಾಡಿ ನಮ್ಮ ತನವನ್ನು, ನಮ್ಮ ಧರ್ಮವನ್ನು, ಈ ನೆಲದ ಧರ್ಮವನ್ನು ಕಾಪಾಡನೆ ಮಾಡೋದ್ರ ಮೂಲಕವಾಗಿ ಈ ನೆಲದ ಋಣವನ್ನು ತೀರಿಸುವ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಯಾವಾಗಿಂದ ಸ್ಟಾರ್ಟ್ ಆಗ್ಬೋದು ಸರ್ ನಿಮ್ಮದು?
ಇವತ್ತಿನಿಂದಲೇ ಪ್ರಾರಂಭ ಆಗಿದೆ. ಸಂಘಟನೆ ಕೆಲಸ ಮಾಡ್ತಾ ನಿರಂತರವಾಗಿ ಕೆಲಸ ಮಾಡ್ತಿದೆ. ಇದು ಹೊಸ ಆಲೋಚನೆ. ಇಂತಹ ಸಂದರ್ಭಗಳು ಮತ್ತೆ ಮತ್ತೆ ಬರಬಾರದು. ಬಂದಾಗ ಭಯದ ವಾತಾವರಣ ನಿರ್ಮಾಣವಾಗುತ್ತೆ, ನಮ್ಮ ನಮ್ಮಲ್ಲಿ ಒಡಕುಂಟಾಗುತ್ತೆ, ಬೇರೆಯವರನ್ನು ಅನ್ಯಾಯ ಅನ್ಯಾಯವಾಗಿ ನಾವು ಅವರನ್ನು ಅನುಮಾನದಿಂದ ನೋಡುವಂಥ ವಾತಾವರಣ ನಿರ್ಮಾಣವಾಗುತ್ತೆ, ನಮ್ಮ ಅಸ್ಮಿತೆ ಅಸ್ತಿತ್ವಗಳಿಗೆ ಭಂಗ ಬರುತ್ತೆ. ಎಲ್ಲವನ್ನು ಆಲೋಚನೆ ಮಾಡಿ ರಕ್ಷಣೆ ಮಾಡುವಂತಹ ಒಂದು ಪಡೆಯನ್ನು ನಿರ್ಮಾಣ ಮಾಡಿದ್ರೆ ಒಳ್ಳೆಯ ವಾತಾವರಣ ನಿರ್ಮಾಣವಾಗುತ್ತೆ ಅನ್ನುವ ಸದುದ್ದೇಶದಲ್ಲಿ ಈಗ ನಾವು ಹೆಜ್ಜೆ ಇಡ್ತಾ ಇದ್ದೀವಿ.
Audio Jungle.